ಜಟ್ಟಿಹುಂಡಿ ಬಸವರಾಜ್ಗೆ ದೇವರು ಒಳ್ಳೇದ್ ಮಾಡ್ಲಿ, 100 ವರ್ಷ ಆಯುಸು ಆರೋಗ್ಯ ಕೊಡ್ಲಿ ಅಂತ ಕೇಳ್ಕೊ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ಡಾಕ್ಟರ್ ಬಸವರಾಜ್ ಸಿ ಜಟ್ಟಿಹುಂಡಿ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ನಮಸ್ಕಾರ.
ಜಟ್ಟಿಹುಂಡಿ ಬಸವರಾಜ್ ಅವರು ಅವರ ಬರ್ತ್ಡೇಯನ್ನ ಅವರ ಅಭಿಮಾನಿಗಳು ತುಂಬಾ ಅದ್ದೂರಿಯಾಗಿ ಆಚರಿಸ್ತಾ ಇದ್ದಾರೆ. ಎಲ್ಲರ ಪರವಾಗಿ ನಾನು ಅವರಿಗೆ ಶುಭ ಹಾರೈಸ್ತಾ ಇದ್ದೇನೆ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ birthday, ನಿನ ಬಾಳು ಎಂದು ಬೆಳ.
ಜಟ್ಟಿಹುಂಡಿ ಬಸವರಾಜ್ಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನನ್ನ ಪ್ರೀತಿ ಅಣ್ಣನಿಗೆ ಜನ್ಮದಿನದ ಶುಭಾಶಯಗಳು.
ಜಟ್ಟಿಹುಂಡಿ ಬಸವರಾಜ್ ಅವರ ಒಂದು ಹುಟ್ಟುಹಬ್ಬಕ್ಕೆ ಅವರಿಗೆ ಶುಭ ಹಾರೈಕೆ.
ಸ್ನೇಹಿತರಾದಂತ ಜಟ್ಟಿಹುಂಡಿ ಸಿ ಡಾಕ್ಟರ್ ಬಸವರಾಜ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ.
ಜಟ್ಟಿಹುಂಡಿ ಬಸವರಾಜಣ್ಣವ್ರದ್ದು ಮನ birthday ವಿಶ್ ಮಾಡ್ತಾ ಇದ್ದಾರೆ.
ಜಟ್ಟಿಹುಂಡಿ ಬಸವರಾಜ್ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯ.
ನಿಂತ ನೋಡೋ ಯಜಮಾನ.
ಜಟ್ಟಿಹುಂಡಿ ಬಸವರಾಜ್ ರವರು ನಿಕಟಪೂರ್ವ ಸಿಂಡಿಕೇಟ್ ಸದಸ್ಯರು. ಇವತ್ತು ಅವರದ ಹುಟ್ಟುಹಬ್ಬ ಅದ್ದೂರಿಯಾಗಿ ಆಚರಿಸಿದ್ದೇವೆ.
ಅಣ್ಣವ್ರಿಗೆ ಒಳ್ಳೇದಾಗ್ಲಿ. ಹುಟ್ಟುಹಬ್ಬಕ್ಕೆ ಮೊದಲಾಗಿ ಎಲ್ಲ ವಿಶ್ವವಿದ್ಯಾಲಯ ಎಲ್ಲರ ಪರವಾಗಿ ನಾನು ಸಹ ಶುಭ ಕೋರ್ತೇನೆ.
ನಮಗೆ ದೇವ್ರು ಕೊಟ್ಟಿರೋ ವರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಮ್ಮ ಬದುಕಿನಲ್ಲಿ ಏನ್ ಸಂಪಾದನೆ ಮಾಡಿದೀವಿ ಅಂದ್ರೆ ಇದೊಂದೇ ಆಸ್ತಿ.
ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು.
ಬಹಳ ಮುಖ್ಯವಾಗಿ ನನ್ನ ಇವತ್ತು ಏನೇ ಬೆಳವಣಿಗೆಗೆ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೂ ಯತೀಂದ್ರ ಸಿದ್ದರಾಮಯ್ಯನವರು ಹಾಗೂ ನನ್ನ ಮಾರ್ಗದರ್ಶಕರು, ನನ್ನ ಬದುಕಿಗೆ ಇವತ್ತು ನನ್ನ ಬದುಕು ಇಷ್ಟು ವ್ಯವಸ್ಥಿತವಾಗಿ ರೂಪಿಸ್ಕೊಳ್ಳೋಕ್ಕೆ ಕಾರಣ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದಂಥ KV Prabhakar sir ಅವ್ರನ್ನ ನಾನು ಈ ಕ್ಷಣದಲ್ಲಿ ನೆನಪಿಸ್ಕೊತೀನಿ. ಅವರಿಂದನೇ ನನ್ನ ಬದುಕು ಇವತ್ತು ಈ ಮಟ್ಟಕ್ಕೆ ಸುಂದರವಾಗಲಿಕ್ಕೆ ಸಾಧ್ಯ. ಅವ್ರಿಗೆ ನಾನು ನನ್ನ ಬದುಕಿನುದ್ದಕ್ಕೂ ಆಭಾರಿಯಾಗಿರ್ತೀನಿ ಅಂತ. ನಮಗೆ ದೇವ್ರು ಕೊಟ್ಟಿರೋ ವರ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಬದುಕಿನಲ್ಲಿ ಏನು ಸಂಪಾದನೆ ಮಾಡಿದ್ದೀವಿ ಅಂದರೆ ಇದೊಂದೇ ಆಸ್ತಿ. ನಮ್ಮ ಬದುಕಿನುದ್ದಕ್ಕೂ ಕೊನೆ ತನಕ ನಮ್ಮ ಉಸಿರಿರೋ ತನಕ ಉಳಿಸ್ಕೋಬೋದು ಅಂದರೆ ಈ ಸ್ನೇಹ. ಹಂಗಾಗಿ ಇದು ನನಗೆ ಸಿಕ್ಕಿರ್ತಕ್ಕಂಥದ್ದು ನನ್ನ ಪುಣ್ಯ. ಇವರೆಲ್ಲ ಬಂದು ಇವತ್ತು ಅವ್ರ ಕಾರ್ ತಗೊಂಡಂಗೆ ಅವ್ರ ಮನೆ ಕಾರ್ಯಕ್ರಮದಂಗೆ ಸಂಭ್ರಮಿಸ್ತಾ ಇರೋದು ಭಾಳ ಖುಷಿ ವಿಚಾರ. ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಪೂಜೆ ಸಲ್ಲಿಸಿ ನಂತರ ನಂಜನಗೂಡು ಕಾರ್ಯಕ್ರಮ ಇದೆ, ಮತ್ತು ಇಲ್ಲಿ ಬುದ್ಧಿಮಾಂದ್ಯ ಮಕ್ಕಳ ಶಾಲೆಗೆ ಅಲ್ಲಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಗಂಗೋತ್ರಿಯಲ್ಲಿ ಇಟ್ಕೊಂಡಿದ್ದಾರೆ. ನಮ್ಮ Kpcc ರಾಜ್ಯ ಹಿಂದುಳಿದ ವರ್ಗಗಳ ವಿಭಾಗದ ರಾಜ್ಯ ಅಧ್ಯಕ್ಷರಾದಂಥ ಮಂಜುನಾಥ್ ವೈಕೆ ಅವರು ಮತ್ತು ನಮ್ಮ ಎಲ್ಲ ಸ್ನೇಹಿತರೊಡಗೂಡಿ ಒಂದು ಕಾರ್ಯಕ್ರಮವನ್ನು ಸಂಜೆ 5 ಗಂಟೆಗೆ ಸುಗ್ಗಿಹಟ್ಟಿ ಪಾರ್ಟಿಯಲ್ಲಿ ಅಂತ ಅಲ್ಲಿ ಇಟ್ಕೊಂಡಿದ್ದಾರೆ. ಸೊ ಅವರೆಲ್ಲರಿಗೂ ಸಹ ನಾನು ಆಭಾರಿಯಾಗಿರ್ತೀನಿ ಬದುಕಿನ. ಅದೇ ಖುಷಿ. ನಮ್ಮ ತಂದೆ ಎಲ್ಲ ಎಳ್ನೀರು ವ್ಯಾಪಾರ ಮಾಡ್ತಿದ್ರು, ನಾವೆಲ್ಲ ಬಡತನದಲ್ಲಿ ಓದಿ ಇಲ್ಲಿ ಗಂಟ ಬಂದು ಇವತ್ತು ಒಂದು ಇನೋವಾ ತಗೋತೀವಿ ಅಂತಂದರೆ ಒಂದು ಖುಷಿ ವಿಚಾರ. ನಾವು ಅಲ್ಲಿ ಆಗ ಕನಸನ್ನು ಕಾಣಂಗಿರಲಿಲ್ಲ, ಬಟ್ ಇವತ್ತು ನಾವು ತಗೊಂಡಿದ್ದೀವಿ ಅನ್ನೋದೇ ಒಂದು ಹೆಮ್ಮೆ. ಹೌದು, ನಮ್ಮದು ಭಾಳ ದೊಡ್ಡ ಕುಟುಂಬ, ಅವ್ರ ಖುಷಿಗೆ ಪಾರನೇ ಇಲ್ಲ. ಇವತ್ತು ಅವಕಾಶ ಸಿಕ್ಕಿದ್ರೆ ಖಂಡಿತ ಪ್ರಯತ್ನ ಮಾಡ್ತೀನಿ. ಬಟ್ ಎಲ್ಲ ಸ್ನೇಹಿತರು ಕೇಳಿ ಮುಂದುವರಿಯೋಕೆ ಪ್ರಯತ್ನ ಮಾಡ್ತೀನಿ.
ಜಟ್ಟಿಹುಂಡಿ ಸಿ, ಮಾಜಿ ಸಿಂಡಿಕೇಟ್ ಮೆಂಬರ್, Kpcc ಪ್ರಧಾನ ಕಾರ್ಯದರ್ಶಿಗಳು, ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಅಭಿಮಾನಿಗಳು, ಸ್ನೇಹಿತರು ಎಲ್ಲರೂ ಸೇರಿ ಅವ್ರ ಬರ್ಡೇಯನ್ನು ಏರ್ಪಡಿಸಿದ್ದೀವಿ. ಅದರಿಂದ ಹೊಸ ಕಾರ್ ಖರೀದಿ ಮಾಡಿದ್ರು, ಆ ಉದ್ದೇಶದಿಂದ ಬಂದಿದ್ವಿ ಇಲ್ಲಿ. ಟೊಯೋಟಾ ಇನೋವಾ ಕ್ರಿಸ್ಟಾ ಕಾರು. ಅದಾದ ತಕ್ಷಣ ನೆಕ್ಸ್ಟ್ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕು. ಅಲ್ಲಿಂದ ನಂಜನಗೂಡಲ್ಲಿ ಅಭಿಮಾನಿಗಳು ವೆಯ್ಟ್ ಮಾಡ್ತಿದ್ದಾರೆ. ಅಲ್ಲೋಗಿ ಅಲ್ಲಿ ನಂಜುಂಡೇಶ್ವರನ ದರ್ಶನ ಮಾಡಿ, ಅಲ್ಲಿಂದ ತಿರ್ಗಾ ಯೂನಿವರ್ಸಿಟಿಲಿ ಅವ್ರ ಫ್ರೆಂಡ್ಸ್ಗಳೆಲ್ಲ ವೆಯ್ಟ್ ಮಾಡ್ತಿದ್ದಾರೆ. ಅಲ್ಲಿಂದ ತಿರ್ಗಾ ಸಂಜೆ ಕುಮಾರ್ ಬೀಡು ಸುಗ್ಗಿಹಟ್ಟಿಲಿ ಅವರ ಅಭಿಮಾನಿಗಳೆಲ್ಲ ಸೇರಿ ಒಂದು birthday ಪಾರ್ಟಿ ಅರೇಂಜ್ ಮಾಡಿದ್ದಾರೆ. ಅದರಿಂದ ಜಟ್ಟಿಹುಂಡಿ ಬಸವರಾಜ್ಗೆ ದೇವರು ಒಳ್ಳೇದು ಮಾಡಲಿ, 100 ವರ್ಷ ಆಯುಸ್ಸು ಆರೋಗ್ಯ ಕೊಡಲಿ ಅಂತ ಕೇಳ್ಕೊತೀವಿ.